ಹಲೋ.
ಹಲೋ, ನಮಸ್ತೆ ರೀ ಅಣ್ಣ.
ನಮಸ್ಕಾರಮ್ಮ ತಾಯಿ.
ನಮಸ್ತೆ ರೀ.
ಹೇಳಮ್ಮ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ ಅಣ್ಣ, ನಮ್ಮ ಬಾಳಲ್ಲಿ ಒಂದು ತುಂಬಾ ದಾರಿ ದೀಪವಾಗಿ ನಮಗ ರಾಯರ ಅನುಗ್ರಹಿಸಿದರು ಅಣ್ಣ. ಅದು ನಿಮ್ಮ ಒಂದು ಆಶೀರ್ವಾದದಿಂದ, ರಾಯರ ಆಶೀರ್ವಾದದಿಂದ ಅಂತ ಹೇಳಕ್ ನಂಗೆ ತುಂಬಾ ಖುಷಿ ಆಗುತ್ತೆ ಅಣ್ಣ.
ಶುಭವಾಗಲಿ ಅಮ್ಮ.
ನನ್ ಮಗಳು ನಾ
ಹೇಳಮ್ಮ.
ತುಂಬಾ ಒಂದು ಕಷ್ಟ ಪರಿಸ್ಥಿತಿಲಿ ಇದ್ದೆ ರೀ ಅಣ್ಣ ನಾವು.
ಓಕೆ ಅಮ್ಮ.
ಯಾಕಂದ್ರೆ ನನ್ಗಿಬ್ರು ಹೆಣ್ಮಕ್ಳು.
ಹ್ಮ್ ಹ್ಮ್.
ಎರಡನೇ ಮಗಳು ಹುಟ್ಟಿದಾಗ ತುಂಬಾ ಹುಷಾರಾಗಿ ಇದ್ರಿ ಅಣ್ಣ.
ಹ್ಮ್ ಹ್ಮ್.
ಆಮೇಲೆ ಒಂದ್ ತಿಂಗಳ ಕಂಪ್ಲೀಟ್ ಆದ್ಮ್ಯಾಗ ಅದ್ ಏನಾಯ್ತೋ ಏನೋ ಗೊತ್ತಿಲ್ಲ, ಏಕ್ದಮ್ ಮೆದುಳಿಗೆ ಜ್ವರ ಏರಿ ಅದು ಏಕ್ದಮ್ ಏನಾಯ್ತು, ಅವಳಿಗೆ ಸ್ಥಿತಿ ಕಂಡೀಷನ್ ಇರ್ಲಿಲ್ಲ ಸರಿಯಾಗಿ.
ಹ್ಮ್ ಹ್ಮ್. ಓಕೆ ಅಮ್ಮ.
ಅದು ಒಂಥರ ಕೈಯೆಲ್ಲ ಗಟ್ಟಿ ಹಿಡಿದು ಆಯ್ತು. ಹಂಗ ಇಮಿಡಿಯೇಟ್ಲಿ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋದಿವ್ರಿ ಅಣ್ಣ.
ಹ್ಮ್ ಹ್ಮ್.
ಕರ್ಕೊಂಡ್ ಹೋದ್ರುನು ಅಲ್ಲಿ 5 ದಿನ ಟ್ರೀಟ್ಮೆಂಟ್ ಕೊಟ್ರಿ ಕಂಟಿನ್ಯೂ ಆಗಿ.
ಹ್ಮ್ ಹ್ಮ್.
ಕೊಟ್ರುನು ಅವಳು ಟ್ರೀಟ್ಮೆಂಟಿಗೆ ಸ್ಪಂದಿಸ್ಲೇ ಇಲ್ಲ ರೀ.
ಹ್ಮ್.
ಆಮೇಲೆ ಅದು ಬ್ಲಡ್ ಎಲ್ಲ ತೆಗೆದು ಫುಲ್ ಹಂಚ್ಕೊಂಡ್ ಬಿಟ್ಟಳ್ರಿ ಆಕೆ ಅಲ್ಲೇ.
ಓಕೆ ಅಮ್ಮ.
ಆಮೇಲೆ ನಮ್ಮ ಮನೆಯವರು ಏನ್ ಮಾಡಿದ್ರು, ಇಮಿಡಿಯೇಟ್ಲಿ ಮತ್ತೆ ಇಲ್ಲಿ ನಾವು ಇರೋ ಪ್ಲೇಸ್ ಅಲ್ಲಿ ಹಾಸ್ಪಿಟ್ಲ್ ಇದೆ ರೀ.
ಹ್ಮ್ ಹ್ಮ್.
ನಾವು ಬೆಳಗಾವ್ ಡಿಸ್ಟ್ರಿಕ್ಟ್ ಇಂದ ಮಾತಾಡ್ತಾ ಇರೋದ್ರಿ.
ಎಲ್ಲಿ, ಬೆಳಗಾವದಿಂದಮ್ಮ?
ಹಾ, ಬೆಳಗಾವ್ ಡಿಸ್ಟ್ರಿಕ್ಟ್ ರೀ.
ಹ್ಮ್ ಹ್ಮ್ ಹ್ಮ್.
ಬೈಲಹೊಂಗಲ್ ತಾಲೂಕ್ ರೀ.
ಓಕೆ ಅಮ್ಮ. ಓಹೋ, ನೀವು ಅದೇ ಕರೆ ಮಾಡಿದ್ರಿ.
ಅಲ್ಲಿಗೆ
ಓ, ಸೌಜನ್ಯ ಅಲ್ಲಮ್ಮ ನಿಮ್ಮ ಹೆಸರು?
ಹ್ಞೂನ್ರಿ ಅಣ್ಣ ರೀ.
ಆಯ್ತಮ್ಮ, ಶುಭವಾಗ್ಲಿ ತಮ್ಮ. ಹೇಳಮ್ಮ ಹೇಳಮ್ಮ, ಗೊತ್ತಾಯ್ತು, ಹೇಳಮ್ಮ.
ಅದು ಆಯ್ತು. ಇಲ್ಲಿ ಬೈಲಹೊಂಗಲ್ ಡಿಸ್ಟಿಕ್ ತಾಲೂಕಿಗೆ ಕರ್ಕೊಂಡ್ ಬಂದು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ಸಿದೀವ್ರಿ ನಾವು.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಮತ್ತೊಂದ್ ಸ್ವಲ್ಪ ಕಣ್ ತಗೋದು, ನೋಡುದು, ಆಡೋದು ಮಾಡಾತಾಳ್ರಿ.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಡಾಕ್ಟರ್ ಮತ್ತೆ ಹೆಚ್ಚಿನ ಟ್ರೀಟ್ಮೆಂಟ್ ಅಂತ ಬೆಳಗಾವಿಗೆ ಕಳ್ಸಿದ್ದರಿ.
ಹ್ಮ್ ಹ್ಮ್.
ಅಲ್ಲಿ ಎಲ್ಲ ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಕರೆ, ಅವಳು ರುಜಾನ ಆಗ್ತಾ ಇಲ್ಲ ರೀ.
ಹ್ಮ್.
ಡಾಕ್ಟರ್ ತುಂಬಾ ಅವರು ಎಲ್ಲ ಒಳ್ಳೆಯವರು ರೀ, ಎಲ್ಲಾ ತರದಿಂದ ಟ್ರೀಟ್ಮೆಂಟ್ ಕೊಟ್ರು ರೀ, ಅವ್ರ ಪ್ರಯತ್ನ ಅವ್ರು ಮಾಡಿದ್ರು.
ಹ್ಮ್.
ಅವಳಿಗೆ ಸ್ವಲ್ಪ ಅವಾಗ ಹುಟ್ಟಿದಾಗ ಒಂದ್ ಸ್ವಲ್ಪ ದೃಷ್ಟಿ ತಾಗ್ದಂಗಾಗಿ ಅವಳಿಗೆ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತು ರೀ.
ಹ್ಮ್.
ಅದಕ್ಕ ಸ್ವಲ್ಪ ನಾವು ಎಲ್ಲಾ ಹಿಂಗ ದೇವ್ರನು ಕೇಳ್ಸಿದ್ವಿ, ಹಿಂಗಿದೆ ಹಿಂಗಿದೆ ಅಂತ ಅಂದ್ರು. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲಾ ತಗೊಂಡು ಇದಾಯ್ತು ಮತ್ತು ರುಜ ಅನ್ಸ್ತಾನೆ ಇಲ್ಲ ಅಂತ ಆಯ್ತು ರೀ.
ಹ್ಮ್.
ಆಮೇಲೆ ನಾನು ನಿಮ್ದು ಒಂದು ಚಾನಲ್ ನೋಡ್ತಾ ಇದ್ದೆ ರೀ.
ಹ್ಮ್.
ಯೂಟ್ಯೂಬ್ ನಲ್ಲಿ ಚಾನಲ್ ಸರ್ಚ್ ಮಾಡ್ತಾ ಇರುವಾಗ ನಿಮ್ದೊಂದು ನಂಬರ್ ನಮಗೆ ಸಿಕ್ತು ರೀ.
ಓಕೆ ಅಮ್ಮ.
ನಮ್ಗೆ ತುಂಬಾ ಖುಷಿಯಾಗಿ ಎಲ್ಲಾ ಭಕ್ತರು, ಸಾವಿರಾರು ಮಂದಿ ಭಕ್ತರಿಗೆ ರಾಯರಿದ್ದಾರೆ ಅಂತ ಅವರು ಎಲ್ಲಾ ಅನುಗ್ರಹಿಸಿ ಅವ್ರಿಗೆ ಪರಿಹಾರ ನೀಡಿದ್ದು ನಮಗ್ ಖುಷಿ ಆಯ್ತು ರೀ.
ಶುಭವಾಗ್ಲಿ ಅಮ್ಮ.
ನಮಗೂ ರಾಯರು ಅನುಗ್ರಹಿಸ್ತಾರೆ ಅನ್ನೋ ಒಂದು ಆಸೆಯಿಂದ ನಾ ಏನ್ ಮಾಡಿದೆ, ನಿಮಗೆ ಅವತ್ತೇ ಕಾಲ್ ಮಾಡಿದೆ ರೀ. ಅದು ಪಾಪ ತುಂಬಾ ಹೊತ್ತಾಗಿತ್ತು. ನಾನು ನೀವು ಕಾಲ್ ಅಟೆಂಡ್ ಮಾಡ್ದಿರೋ ಇಲ್ಲೋ ಅನ್ನೋ ಉದ್ದೇಶದಿಂದ ಅಂಜಿಕೆಯಿಂದನ ಮಾಡಿದೆ ರೀ ನಾನು.
ಹ್ಮ್ ಹ್ಮ್
ಆದ್ರೂ ಟೈಮ್ 11 ಗಂಟೆ ಆಗಿತ್ತು ಪಾಪ, ಆದ್ರೂ ನೀವು ಕಾಲ್ ಅಟೆಂಡ್ ಮಾಡಿ ನನಗೆ ಪರಿಹಾರ ಹೇಳಿದ್ರಿ.
ಒಂದೇ ವಿಚಾರ ರೀ ತಾಯಿ, ನಾನು ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವು 11 ಗಂಟೆ ಆಯ್ತು, 11 ಗಂಟೆಯಲ್ಲಿ ರಿಸೀವ್ ಮಾಡ್ತಾರೆ ಇಲ್ಲೋ ಅಂದ್ಕೊಂಡು ನೀವು ಕರೆ ಮಾಡಿದಿರಿ, ಓಕೆನಮ್ಮ?
ಹಾನ್ರಿ ಅಣ್ಣ. ನಿಜ ರೀ, ನಿಜ ರೀ ಅಣ್ಣ.
ಆದ್ರೆ ಒಂದು ವಿಚಾರದಲ್ಲಿ
ನಂಗ್ ನಂಬರ್ ಸಿಕ್ಕಿದ್ದ ಖುಷಿ ಆಯ್ತು ರೀ ನನಗ, ರಾಯರೇ ಸಿಕ್ಕಂಗೆ ಅನಂಗ ಖುಷಿ ಆಗ್ಬಿಡ್ತು.
ಇಲ್ಲಮ್ಮ, ಅಲ್ಲ, ಒಂದು ವಿಚಾರದಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, 11 ಗಂಟೆಗಿದೆ ರಿಸೀವ್ ಮಾಡ್ತಾರೆ ಇಲ್ಲ ಅಂತ ನೀವು ಅಂದ್ಕೊಂಡಿದ್ರಿ.
ಹಾನ್ರಿ ಅಣ್ಣ.
ಒಂದು ಟೈಮಲ್ಲಿ ನನಗೆ ಒಬ್ರು ಕರೆ ಮಾಡಿದ್ರು.
ಹಾನ್ರಿ.
ಕರೆ ಮಾಡಿ ಆ ತಾಯಿ ನನಗೆ ಏನ್ ಹೇಳಿದ್ರು, 11 ಗಂಟೆಗೆ ಅವರ ತಾಯಿಗೆ ಹುಷಾರಿರ್ಲಿಲ್ಲ.
ಹಾನ್ರಿ ಅಣ್ಣ. ಹಾನ್ರಿ ಅಣ್ಣ.
ಹುಷಾರಿಲ್ಲ ಸ್ವಾಮಿ, ನಾನು ಏನ್ ಮಾಡ್ಬೇಕಂತಾನೆ ನನಗೆ ಗೊತ್ತಿಲ್ಲ, ನನಗೆ ನಮ್ಮ ತಂದೆ ಇಲ್ಲ, ಅಣ್ಣ ತಮ್ಮ ಯಾರೂ ಇಲ್ಲ, ನಮ್ಮ ತಾಯಿ ನಾನೇ ನೋಡ್ಕೊಂತಾ ಇದ್ದೀನಿ.
ಹಾನ್ರಿ ಅಣ್ಣ.
ಮಿಡ್ ನೈಟ್ 2 ಗಂಟೆ ಆಗಿದೆ ತಾಯಿ, 11 ಗಂಟೆಗೆ ಎದೆ ಉರಿ ಸ್ಟಾರ್ಟ್ ಆಗಿದೆ.
ಹಾನ್ರಿ.
ಏನ್ ಮಾಡಿ 2 ಗಂಟೆವರೆಗೂ ಬೆಳಗ್ಗೆ ಹೋಗೋನು ಬೆಳಗ್ಗೆ ಹೋಗೋನು ಅಂತ ಕಾಯ್ತಾ ಇದ್ದಾರೆ ತಾಯಿ.
ಹಾನ್ರಿ ಅಣ್ಣ.
ಆದ್ರೆ ಒಂದು ವಿಚಾರದಲ್ಲಿ ಅವ್ರಿಗೆ ನೆನಪಾಯ್ತಂತ, ನನ್ನ ನಂಬರ್ ಇತ್ತು, ನನಗೆ ಫೋನ್ ಮುಖಾಂತರ 2 ಗಂಟೆಗೆ ಫೋನ್ ಮಾಡಿ, ಸ್ವಾಮಿ ನಮ್ಮ ತಾಯಿ ಎದೆ ಉರಿ ಎದೆ ಉರಿ ಅಂತ 11 ಗಂಟೆಯಿಂದ ಮಲಗಿಲ್ಲ, ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಆದ್ರೆ ಎದೆ ಉರಿ ತುಂಬಾ ಜಾಸ್ತಿ ಆಗ್ತಾ ಇದೆ, ಬೆಳಗಿನತ್ಲೆ ನಮ್ಮ ತಾಯಿ ಇರ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾನು ಏನ್ ಮಾಡ್ಲಿ ಅಂತ ಕೇಳಿದ್ರು ಆ ತಾಯಿ.
ಹಾನ್ರಿ. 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 ಹಾನ್ರಿ ಅಣ್ಣ.
ಚಿಂತೆ ಮಾಡ್ಬೇಡಮ್ಮ, ನಿಮ್ಮಲ್ಲಿ ಮಂತ್ರಾಕ್ಷತೆ ಇದೆನಮ್ಮ ಅಂತಂದೆ. ಮಂತ್ರಾಕ್ಷತೆ ಇದೆ ಅಂತ ಹೇಳಿದ್ರು.
ಹಾನ್ರಿ ಅಣ್ಣ.
ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ನಾನು ಹೆಣ್ಮಗು, ನನಗೆ ಆಗ್ತಾ ಇಲ್ಲ, ನಮ್ಮ ತಾಯಿ ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ, ಆಯ್ತಮ್ಮ ಚಿಂತೆ ಮಾಡ್ಬೇಡಮ್ಮ ತಾಯಿ, ಮಂತ್ರಾಕ್ಷತೆಯನ್ನು ತಗೊಂಡು ನಿಮ್ಮ ತಾಯಿ ತಲೆ ಮೇಲೆ ಒಂದು 4 ಕಾಳು ಹಾಕು, ಮತ್ತೆ ಬಾಯಲ್ಲಿ 4 ಕಾಳು ಹಾಕು ಅಂತ ಹೇಳಿದೆ.
ಹಾನ್. ಹಾನ್. ಹಾನ್.
ರಾಯರ ಹೆಸರನ್ನು ಹೇಳಿಕೊಂಡು ನೀವು ಒಂದ್ ಸ್ವಲ್ಪ ನೀರನ್ನು ಕುಡಿಸಮ್ಮ ಅಂತ ಹೇಳಿದೆ.
ಹಾನ್ರಿ ಅಣ್ಣ.
ಅದೇ ಮುಖಾಂತರದಲ್ಲಿ ಒಂದು 5ರಿಂದ 10 ನಿಮಿಷದಲ್ಲಿ ಅವ್ರ ತಾಯಿ ಮಲಗಿದ್ರು. ನೋಡಿ, 11 ಗಂಟೆಯಿಂದ ಮಲಗಿಲ್ಲ, 11 ಗಂಟೆಯಿಂದ 2 ಗಂಟೆವರೆಗೂ ಆ ತಾಯಿ ಮಲಗೇ ಇಲ್ಲಮ್ಮ.
ನೋಡ್ರಿ. ನೋಡ್ರಿ ಅಣ್ಣ.
ಆದ್ರೆ ಫೋನ್ ಮುಖಾಂತರದಲ್ಲಿ 2 ಗಂಟೆ ಆಗಿದೆ, ನನಗೆ ಈ ಟೈಮಲ್ಲಿ ಫೋನ್ ಮಾಡ್ಲಾ ಬೇಡ ಅಂತ ಅಂದ್ಕೊಂಡ್ರು.
ಹಾನ್ರಿ ಅಣ್ಣ.
ಅದಕ್ಕೆ ಏನು ಚಿಂತೆ ಮಾಡ್ಬೇಡಮ್ಮ ತಾಯಿದ್ದು, ಯಾವ ಟೈಮಲ್ಲಿ ಆದ್ರೂ ನನಗೆ ಕರೆ ಮಾಡಿ.
ಹಾನ್ರಿ.
ನೋಡಿ, ಅವತ್ತಿನ ದಿನದಲ್ಲಿ ಆ ಮಂತ್ರಾಕ್ಷತೆ ಎಷ್ಟು ಪವರ್ ಇದೆ ಅಂದ್ರೆ ರಾಯರ್ದು, ಅದನ್ನು ತಿನ್ಸಿದ ಮೇಲೆ ಆ ತಾಯಿಗೆ ಗುಣಮುಖವಾಗಿ ಬೆಳಗ್ಗೆ ಎದ್ದು ನನಗೆ ಕರೆ ಮಾಡ್ತಾ ಇದ್ದಾರೆ ಆ ತಾಯಿ.
ಇಲ್ಲ. ನಿಜವಾಗ್ಲೂ ಅಣ್ಣ. ಹಾ, ನಿಜವಾಗ್ಲೂ ರೀ ಅಣ್ಣ, ರಾಯರು ಇದ್ದಾರೆ.
5 ನಿಮಿಷದಲ್ಲೇ ಮಲಗಿದ್ರು ಸ್ವಾಮಿ ಅಂತ ಹೇಳಿದಾಗ ನನಗೆ ಆಯ್ತಮ್ಮ ಇದೆಲ್ಲ ನಮ್ದಲ್ಲಮ್ಮ, thanks ಹಂಗೆ ಅಂತ ಹೇಳ್ತಿದ್ರು.
ಹಾ.
ಬೇಡಮ್ಮ, ನನಗೇನು ಹೇಳ್ಬೇಡ, ಎಲ್ಲ ರಾಯರ್ ಕೃಪೆ, ರಾಯರ್ ಪಾದ ಹಿಡಿದಿದ್ರ ನೀವು, ಹೋಗಿ ರಾಯರ್ ಮಠಕ್ಕೆ ಕರೆದುಕೊಂಡು ಹೋಗಿ ನಿಮ್ಮ ತಾಯಿಗೆ ಇನ್ನು ಹೆಚ್ಚಿನ ರೀತಿಗೆ ಅನುಗ್ರಹ ಮಾಡ್ತಾರೆ ರಾಯರು ಅಂತ ಹೇಳ್ಕೊಟ್ಟೆ.
ಹೌದು ರೀ ಅಣ್ಣ.
ಆಯ್ತಮ್ಮ, ನೀವು ಕಂಟಿನ್ಯೂ ಮಾಡಿಯಮ್ಮ, ನೀವ್ ಹೇಳ್ತಾ ಇದ್ರಿ.
ನಿಜವಾಗ್ಲೂ. ನಿಜವಾಗ್ಲು ಅದೇ ನೀವು ಮತ್ತೆ ನನ್ ಮಗಳದ್ದು ಸಮಸ್ಯೆ ಎಲ್ಲಾ ನಿಮ್ ಮುಂದೆ ಹೇಳ್ಕೊಂಡೆ ರೀ ಅಣ್ಣ. ನಾನು ಹೇಳ್ಕೊಂಡ ತಕ್ಷಣ ನೀವು ಏನು ಚಿಂತೆ ಮಾಡ್ಬೇಡಿ, ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿ ಎಲ್ಲಾನು ರಾಯರ್ ನೋಡ್ಕೋತಾರೆ, ಅವ್ರ ಪಾದಕ್ಕೆ ನಿಮ್ಮ ಸಮಸ್ಯೆ ಎಲ್ಲಾ ನೀವು ಸಮರ್ಪಣೆ ಮಾಡ್ರಿ, ಅವ್ರ ಮಡಿಲಲ್ಲಿ ನಿನ್ ಮಗಳನ್ನ ಹಾಕಮ್ಮ ಅಂತ ನೀವು ತುಂಬಾ ಧೈರ್ಯ ಮಾತು ಹೇಳಿದ್ರಿ ನನಗ.
ಹ್ಮ್ ಹ್ಮ್ ಹ್ಮ್
ಅವಾಗ ನನಗ್ ಒಂಥರ ಏನೋ ಶಕ್ತಿ ಬಂದಂಗ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಮತ್ತ 5 ಗುರುವಾರದ್ದು ಪೂಜೆ, 5 ಮಣ್ಣಿನ ಒಳಗೆ ತುಪ್ಪದ ದೀಪ ಹಚ್ಚಿ ನಾನು ಆರತಿ ಬೆಳಗಿದೆ ರೀ.
ಹ್ಮ್
ಮಾಡಿದೆ. 9 ಗುರುವಾರದ ಪೂಜೆ ನೀವ್ ಹೇಳಿದ್ರಿ ನನಗ. 9 ಗುರುವಾರ ತುಪ್ಪದ,
ನಾನ್ ನಿಮ್ಗೆ 5 ವಾರದ್ದು ಹೇಳಿಲ್ಲ, ನಾನ್ ನಿಮ್ಗೆ 9 ವಾರದ್ದು ಹೇಳಿದ್ದೀನಲ್ವಾ?
ಅದೇ ಅದೇ ರೀ, 9 ಗುರುವಾರ ತುಪ್ಪದ ದೀಪ ಹಚ್ಚಿ ಬೆಳಗಮ್ಮ ಅಂತ ನೀವ್ ಹೇಳಿದ್ರಿ.
ಹಾ ಹಾ. ಹ್ಮ್ ಹ್ಮ್. ಅದನ್ನ ವ್ರತ ಹೇಳ್ಕೊಟ್ಟಿದ್ದೆ ನಾನು ನಿಮ್ಗೆ.
ಹಾ, ಹೇಳಿದಿರಿ ಹೇಳಿದಿರಿ.
ಹ್ಮ್ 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 ಹ್ಮ್
ತುಪ್ಪದ ದೀಪಾನೇ ಹಚ್ಚಿ ತುಪ್ಪದ ದೀಪದಿಂದನೇ ನಿಮ್ ಕಷ್ಟ ಕರಗತ್ತೆ.
ಹ್ಮ್
ಹೇಗೆ ತುಪ್ಪ ಮನೆಯಲ್ಲಿ ಬೆಳಗಿದ್ರೆ ಅದು ಪ್ರಜ್ವಲಿಸಿ ಅದು ಹೇಗೆ ತುಪ್ಪ ಕರಗುತ್ತಲ್ಲ, ಆ ರೀತಿ ನಿಮ್ ಕಷ್ಟಾನೂ ಕಳಿಯತ್ತೆ ಅಂತ ನೀವ್ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್.
9 ಗುರುವಾರದ ಪೂಜೆ ಹೇಳಿದ್ರಿ.
ಓಕೆ ಅಮ್ಮ. ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ 4 ವಾರ ಆದ್ಮೇಲೆ ಮತ್ತೆ ಬಿಟ್ಟು ಕಾಲ್ ಮಾಡಂತ ಮತ್ತೆ ಹೇಳ್ತೀನಿ ಅಂತಾನು ಹೇಳಿದ್ರಿ.
ಹ್ಮ್
4 ವಾರ ಆದ್ಮೇಲೆ ನಾನ್ ನಿಮ್ಗೆ ಕಾಲ್ ಮಾಡಿದೆ ರೀ ಅಣ್ಣ.
ಹ್ಮ್
4 ವಾರ ಒಳಗೆ ಮಗಳು ಮೊದಲ ಏನೂ ಸ್ಪಂದಿಸ್ತಿರ್ಲಿಲ್ಲ ರೀ, ಮಖಕ್ಕೂ ಮಖ ಕೊಟ್ಟು ಮಾತಾಡ್ತಿರ್ಲಿಲ್ಲ, ನೋಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವಾಗ ನಾವು ಮಾತಾಡಿದ್ದನ್ನ ಆಲಿಸ್ತಾಳ್ರಿ. ಏನೂ ತಿಳಿಯಲ್ಲ ಅಂದ್ರುನು ಸ್ವಲ್ಪ ಆದ್ರೂ, ಸ್ವಲ್ಪ ಪ್ರಮಾಣ ಅಷ್ಟಾದ್ರೂ ನನಗ ಜೀವ ಇದೆಯಲ್ಲ ರಾಯರಿಂದ ಅಂತ ನಂಗ ಅಷ್ಟ್ ಖುಷಿ ಆಯ್ತು ರೀ ಅಣ್ಣ.
ಓ ಹೋ ಹೋ. ನೋಡಮ್ಮ, ನಿಮ್ಮ ಮಗು ಅವತ್ತು ಇನ್ನೊಂದು ದುಡ್ಡು ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ ನೀವು, ಎಷ್ಟು 2 ಲಕ್ಷ ಎಷ್ಟು ಕಳ್ಕ ಬೇರೆಯವ್ರಿಗೆ ಕೊಟ್ಟಿದ್ವಿ, ಯಾವ್ದೋ ನಾಟಿ ಔಷಧ ಅಂತ ಹೇಳಿದ್ರಲ್ಲ ತಾಯಿ?
ಹ್ಞೂನ್ರಿ. ಹಾನ್ರಿ, ಅದು ನಾಟಿ ಔಷಧ ಸಂಬಂಧನ ಅದು ಇಂಪ್ರೂವ್ಮೆಂಟ್ ಆಗುತ್ತೆ, ಅದನ್ನೆಲ್ಲ ಹಚ್ಚಿದ್ರಿ ಅಂತ ಹೇಳಿದ್ರಿ ಒಬ್ಬ ಅಣ್ಣ.
ಹಾ ಹಾ ಹಾ. ನೋಡಮ್ಮ, ಅದಕ್ಕೆ ಹೇಳ್ತಾ ಇದೀನಿ, ಯಾವ ದುಡ್ಡನ್ನು ಆ ತರದಲ್ಲಿ ಕಳೆದುಕೋಬೇಡಿ.
ಅವರು.
ಇವಾಗ ರಾಯರ ಪಾದ ಹಿಡಿದಿದ್ದಕ್ಕೆ ಇವಾಗ ನಿಮ್ಮ ಮಗಳು ಖುಷಿಯಾಗಿ ಅಲ್ಪ ಸ್ವಲ್ಪನಾದ್ರೂ ರಾಯರ ಹೆಸರನ್ನ ಹೇಳಿಕೊಂಡು ಗುಣಮುಖವಾಗಿದಾರಲ್ಲಮ್ಮ?
ಹಾನ್ರಿ. ಹಾ ಹಾ, ಸ್ವಲ್ಪ ಗುಣಮುಖರಾಗಿದ್ದಾರೆ. ರಾತ್ರಿ ಎಲ್ಲಾ ತುಂಬಾ ಕಾಡ್ತಿದ್ದಳ್ರಿ, ಅಳ್ತಿದ್ದಳು.
ಹಾ.
ರಾಯರೇ ನೀವ್ ಇದೀರಾ, ರಾಯರೇ ನೀವ್ ಇದೀರಾ, ನನ್ ಮಗಳ ಕೈ ಬಿಡ್ಬೇಡಿ ಅಂತ ಅವ್ರನ್ನ ನೆನೆಸ್ತಾ ನೆನೆಸ್ತಾನೆ ಮಲಗಿಸ್ತೀನ್ರಿ, ಮಲ್ಕೋತಾಳ್ರಿ.
ಹ್ಮ್
ಅದೆಲ್ಲ ಮಲಗ್ತಾಳ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರ ತುಂಬಾ ಕಾಡ್ತಾ ಇದ್ದೋಳ್ರಿ. 2 ಗಂಟೆ ಹಿಂಗೆಲ್ಲಾ ಇಲ್ಲ ಅಂದ್ರ ಬಿಟ್ ಬಿಟ್ರೆ ಹಂಗೆ ಕುಯ್ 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 ಅಂತ ಬೆಳತಾನ್ಕನು ಅಳತಾಳರಿ ಹಂಗ.
ಹ್ಮ್ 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 ಹ್ಮ್
ಅವ್ರನ್ನ ನಾಮಸ್ಮರಣೆ ಮಾಡ್ತಾನೆ ಮಲಗಿಸ್ತಾ ಇದೀನ್ರಿ, ಮಲಗ್ತಾ ಇದ್ದಾಳ್ರಿ ಈಗ.
ಹ್ಮ್ ಹ್ಮ್
ಮೊದ್ಲಿನ್ಕಿನ್ನ ತುಂಬಾ ಒಂದ್ ಸ್ವಲ್ಪ ಹುಷಾರಾಗಿದ್ದಾಳ್ರಿ.
ಹ್ಮ್ ಹ್ಮ್ ಹ್ಮ್.
ರಾಯರಿದ್ದಾರೆ ರೀ ಅನ್ನ, ರಾಯರ ನಿಜವಾಗ್ಲೂ ನಂಬಿ
ನೋಡಮ್ಮ, ಕತ್ತೆ ನಿಂತ್ಕೊಂಡಿಲ್ಲ, ಕತ್ತಿದೆ ತುಂಬಾ ಪ್ರಾಬ್ಲಮ್ಮು, ಎತ್ತು ಏನು ಅಂತ ಒಡನಾಟನೇ ಇಲ್ಲ ಅಂತ ಹೇಳಿದ್ರಿ.
ಹ್ಮ್. ಅದೇ 3.5 ವರ್ಷದ ಮಗಳು ಇನ್ನೂ ಕತ್ ನಿಂದಿರ್ತಾ ಇಲ್ಲ, ನಡ್ದಲ್ಲಿ ಇನ್ನೂ ಶಕ್ತಿ ಇಲ್ಲ ಅಂತಂದ್ರೆ ನಮ್ಗ ಏನ್ ಆಗ್ಬೇಕು, ಭೂಮಿ ಆಕಾಶ ಒಂದಾಗಿ ಹೋಗಿದೆ ರೀ.
ಹಾ.
ಆ ರೀತಿ ನಮ್ಗ ಬಹಳ ಇದಾಗಿ ಅನ್ಸಿದೆ ರೀ ಅವಳದ್ ಕಂಡೀಷನ್ ನೋಡಿ.
ನೋಡಮ್ಮ, 3 ವರ್ಷದ ಕಂದಮ್ಮನ್ನ ಎಷ್ಟು ರಕ್ಷಿಸಿದ್ರು ಅಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು. ಅದಕ್ಕೆ ಹೇಳ್ತಾ ಇರೋದು, ರಾಯರಿದ್ದಾರೆ ತಾಯಿ, ರಾಯರಿದ್ದಾರೆ ಅಂತ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ಹಾನ್ರಿ ಅಣ್ಣ.
ರಾಯರ ಮೇಲೆ ನಂಬಿಕೆ ಇರಬೇಕು, ನಂಬಿಕೆಟ್ಟವರು ಯಾರು ಇಲ್ಲ ತಾಯಿ.
ಅದು ನಿಮ್ಮ ಮಹಾಪ್ರಸಾದ ರೀ.
ನನ್ನ ಪ್ರತಿ ಒಂದು ನನ್ನ ಏನು ನನ್ನ ಧ್ವನಿ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀನಿ ಅಂದ್ರೆ ರಾಯರಿದ್ದಾರೆ ಅಂತ ತಿಳಿಸ್ತಾ ಇದ್ದೀನಿ ತಾಯಿ.
ನಿಜವಾಗ್ಲೂ ರೀ, ನಿಜವಾಗ್ಲೂ ರೀ. ಇವತ್ತ ನಿಜವಾಗ್ಲೂ ಗುರುವಾರ ರೀ, ಅವರ ರಾಯರ ವಾರ.
ನೋಡಿ, ಏಕಾದಶಿ ಟೈಮ್ ಇವತ್ತು, ಇವತ್ತೇ ಗುರುವಾರ ದಿವಸ ನನಗೆ ಕರೆ ಮಾಡಿದ್ದೀರಾ, ನನ್ನ ಮಗಳು ಗುಣಮುಖವಾಗಿದ್ದಾರೆ ಅಂತಂದು ಕರೆ ಮಾಡ್ತಾ ಇದ್ದೀರಾ ತಾಯಿ, ತುಂಬಾ ಖುಷಿ ಆಯ್ತು.
ನಿಜವಾಗ್ಲೂ ನಿಜವಾಗ್ಲೂ ರೀ, ಎಷ್ಟೋ ಬದಲಾವಣೆ ಆಗಿದಾಳ್ರಿ ಅವ್ರ ಆಶೀರ್ವಾದದಿಂದ.
ಹ್ಮ್ ಹ್ಮ್.
ಇಷ್ಟ್ರ ಮಟ್ಟಿಗೆ ಆಗ್ಬೇಕಂದ್ರ, ಯಾವುದೇ ಒಂದ್ ಬದಲಾವಣೆ ಆಗ್ಬೇಕಂದ್ರ ಅಷ್ಟು ಸುಲಭ ಇಲ್ರಿ ಅಣ್ಣ ಈ ಜಗತ್ನಲ್ಲಿ.
ಹೌದು.
ನಿಜವಾಗ್ಲೂ ಅಂದ್ರ ನಿಜವಾಗ್ಲೂ ರಾಯರಿದ್ದಾರೆ ರೀ, ರಾಯರಿದ್ದಾರೆ ನಿಜವಾಗ್ಲೂ.
ಹಾ ಹಾ ಹಾ. ಆ ತಾಯಿ ಹೊಟ್ಟೆ ತಣ್ಣಗಾಯ್ತಲ್ಲಮ್ಮ ಇವಾಗ ನಿಮ್ದು?
ನಿಜವಾಗ್ಲೂ ರೀ, ನಿಜವಾಗ್ಲೂ. ಅದ್ ಎಷ್ಟ್ ಹೇಳಿದ್ರು ಸಾಕಾಗಂಗಿಲ್ಲ ರೀ.
ಖಂಡಿತಮ್ಮ, ಎಷ್ಟು ಖುಷಿಯಾಗಿದ್ದೀರ ಅಂದ್ರೆ ಅವತ್ತು ಹತ್ಕೊಂಡು ಅಷ್ಟು ಫೋನ್ ಮಾಡ್ತಾ ಇದ್ರಿ, ಇವತ್ತು ನನಗೆ ನಗು ಮುಖ ಇಟ್ಕೊಂಡು ಕರೆ ಮಾಡ್ತಾ ಇದ್ರಿ ಅಂದ್ರೆ ಇದೆಲ್ಲ ರಾಯರ ಕೃಪೆ ತಾಯಿ.
ಹಾ,
ಅದಕ್ಕೆ ನಿಮ್ಮ ಕಷ್ಟ ಇದೆ ಅಂತಂದ್ರೆ ಭಯ ಪಡಬೇಡಿ, ರಾಯರಿದ್ದಾರೆ ಅಂತ ನನ್ನ ಹೆಸರನ್ನು ಕೂಗಿ, ನಿಮ್ಮ ಕಷ್ಟದಲ್ಲಿ ನಾನು ಭಾಗ್ಯವಾಗಿ ನಿಮ್ಮ ಸದಾ ನಾನು ನಿಮ್ಮ ಜೊತೆ ಇರುತ್ತೀನಿ ಅಂತ ಹೇಳಿದ್ದಾರೆ ರಾಯರು.
ನಿಜವಾಗ್ಲು. ಹಾನ್ರಿ. ಹೌದು ರೀ ಅಣ್ಣ, ಗುರುಗಳ ಆಶೀರ್ವಾದ ಬಾಳ್ ಬೇಕ್ರಿ ಎಲ್ಲರಿಗೂ. ಈ ಜಗತ್ನಲ್ಲಿ ಪ್ರತಿಯೊಂದು ಜೀವಿಗೂ ಹರ ಮುನಿದರು ಗುರು ಕಾಯುವ ಅನ್ನೋ ಒಂದು ವಾಕ್ಯ ನುಡಿ ಏನ್ ಇದೆ ಅಲ್ರಿ, ಅದೇನ್ ಅಷ್ಟು ಸರಳ ಇಲ್ಲ.
ಹ್ಮ್ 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 ಹ್ಮ್
ಅದನ್ನ ಹೇಳಾಕ್ ಸಾಧ್ಯನೇ ಇಲ್ಲ ರೀ. ಅದು ನಿಜವಾಗ್ಲೂ ಸತ್ಯವಾದ ಮಾತು ರೀ ಐತ್ರಿ. ಅದಕ್ಕ ನಾ ಏನಂತೀನ್ರಿ, ಗುರುಗಳು ನನ್ ಜೀವನದಲ್ಲಿ ಮತ್ತೆ ಗುರು ರಾಘವೇಂದ್ರ ಗುರುಗಳು ಮತ್ತೆ ಸದ್ಗುರು ಸಾಯಿಬಾಬಾ ಇಬ್ರು ಎರಡು ಕಣ್ಣಿದ್ದಂಗೆ ರೀ.
ಖಂಡಿತಮ್ಮ. ಹ್ಮ್ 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 ಹ್ಮ್
ನನ್ ನಿಜವಾಗ್ಲೂ ನನ್ನ ಮನಸಾರೆ ಸತ್ಯವಾಗ್ಲೂ ಇವತ್ತು ಗುರುವಾರ ದಿನ ಹೇಳ್ತಾ ಇದೀನ್ರಿ, ನಿಜವಾಗ್ಲೂ ಇಬ್ರು ನನ್ನ ಕಣ್ಣುಗಳಿದ್ದಂಗ್ರಿ.
ಹ್ಮ್ ಹ್ಮ್ ಹ್ಮ್
ಒಂದ್ ಕಣ್ಣಿಲ್ಲ ಅಂದ್ರೆ ಒಂದ್ ಕಣ್ ಇರಾಕ್ ಸಾಧ್ಯ ಇಲ್ಲ, ಹಂಗೆ ಇಬ್ರು ನನ್ನ ಕಣ್ಣುಗಳಿದ್ದಂಗೆ.
ಹ್ಮ್.
ಅವ್ರು ನನ್ನ ಜೀವನನ್ನೇ ಬದಲಾಯಿಸಿದ್ರು ರೀ.
ಖಂಡಿತಮ್ಮ.
ಗುರುವಾರ ನಿಜವಾಗ್ಲೂ ರೀ ಗುರುಗಳ ಆಶೀರ್ವಾದ ಪ್ರತಿಯೊಂದು ಜೀವಿಗೂ ಬೇಕು ಈ ಜಗತ್ನಲ್ಲಿ ರೀ.
ಹೌದಮ್ಮ ತಾಯಿ, ಖಂಡಿತ ನನಗೆ ತುಂಬಾ ಖುಷಿ ಆಯ್ತು ತಾಯಿ. ನೋಡಿ, ತಾಯಿ ಮನಸ್ಸು, ತಾಯಿ ಯಾವತ್ತೇ ಆಗ್ಲಿ ಮಕ್ಕಳು ಹೆಂಗಿದ್ರು ತಾಯಿ ಬಿಟ್ಕೊಡೋದಿಲ್ಲ. ಆದ್ರೆ ಮಕ್ಕಳಿಗೆ ಏನೇ ಆಯ್ತಂದ್ರು ತಾಯಿಗೆ ತುಂಬಾ ಸಂಕಟ.
ನಿಜವಾಗ್ಲೂ ರೀ.
ಆದ್ರೆ ಮಕ್ಕಳೇ ನನ್ನ ಪ್ರಪಂಚ ಅಂದುಕೊಂಡು ಬದುಕ್ತಿರ್ತಾರೆ ತಾಯಿಂದಿರು.
ಹೌದು
ಅಂತವ್ರಿಗೆ ಆ ದುಃಖವನ್ನು ತಡೆಯೋ ಶಕ್ತಿ ಇರಲ್ಲ.
ನಿಜವಾಗ್ಲೂ.
ಆದ್ರೆ ಏನ್ ಮಾಡ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಹೇಳಿದಾಗ ಏನೇ ಒಂದು ಕಾಯಿಲೆ ಬಂದಂತ ಸಮಯದಲ್ಲಿ ಆ ಅಳು ಹೆಂಗಿರುತ್ತಂದ್ರೆ ತಾಯಿ, ನರಕ ಇರುತ್ತೆ ತಾಯಿ. ಆ ನರಕದಲ್ಲಿ ಬಳಲ್ತಾ ಇರ್ತೀರಾ.
ನಿಜ.
ಅದಕ್ಕೆ ಹೇಳ್ತಾ ಇರೋದು, ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡೀರಿ, ನೀವ್ ಯಾವತ್ತೂ ನರಕ ಅನುಭವಿಸುವುದಿಲ್ಲ. ನೀವು ಯಾವತ್ತೂ ಖುಷಿಯಾಗಿರ್ತೀರಾ, ನಿಮ್ಮ ಮಕ್ಕಳು ಜೀವನದಲ್ಲಿ ಯಶಸ್ವಿ ಕಾಣ್ತೀರಾ.
ಇಲ್ಲ, ನಿಜವಾಗ್ಲೂ ರೀ.
ಆ ಏನ್ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ ಅದೆಲ್ಲ ಒಳ್ಳೇದಾಗತ್ತೆ ಅಂತಂದು ನನ್ನ ಧ್ವನಿ ಮುಖಾಂತರದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ತಾಯಿ. ಖಂಡಿತ ಒಳ್ಳೇದಾಗ್ಲಿ, ರಾಯರ ಮೇಲೆ ನಂಬಿಕೆ ಇರ್ಲಿ, ನಂಬಿಕೆಟ್ಟವರು ಯಾರೂ ಇಲ್ಲ ತಾಯಿ. ಇದೇ ಮುಖಾಂತರದಲ್ಲಿ ಎಷ್ಟೋ ಜನಗಳಿಗೆ ಪರಿಹಾರ ನೀಡಿದ್ದಾರೆ. ಇವತ್ತಿಗೂ ಬೃಂದಾವನದಲ್ಲಿ ಜೀವಂತವಾಗಿ ಕುಂತ್ಕೊಂಡು ಪ್ರತಿ ಒಬ್ಬರು ಭಕ್ತಾದಿಗಳು ನೀವೆಲ್ಲರೂ ನನ್ನ ಮಕ್ಕಳು ಎಂದುಕೊಂಡು ಭಕ್ತರಿಗೆ ಎಲ್ಲರಿಗೂ ಪರಿಹಾರವನ್ನು ಮಾಡುತ್ತಾ ಕುಳಿತಿದ್ದಾರೆ ತಾಯಿ.
ಹಾನ್ರಿ. ನಿಜವಾಗ್ಲೂ ಇದಾರೆ ಅಣ್ಣ, ನಿಜವಾಗ್ಲೂ ಇದಾರೆ. ನಂಗ್ ತುಂಬಾ ಖುಷಿ ಆಯ್ತು ರೀ. ನಂಗ್ ನಿಜ ಹೇಳ್ಬೇಕಂದ್ರ ದೇವ್ರು ಪ್ರತ್ಯಕ್ಷವಾಗಿ ಬರಲ್ಲ ಅಂತ ಬಂದ್ರ ಈ ಮುಖಾಂತರ ಬಂದಿರ್ತಾನಂತ ದೇವ್ರು.
ಹ್ಮ್ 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 ಹ್ಮ್
ಅದಕ್ಕೆ ನಂಗ ರಾಯರೇ ನಿಮ್ಮ ಮುಖಾಂತರ ಬಂದು ನನಗ್ ಹೇಳ್ತಾ ಇದ್ದಾರೋ ಅನ್ನೋ ಹಂಗ್ ನಂಗ್ ತುಂಬಾನೇ ಖುಷಿ ಆಗ್ತಾ ಇದೆ ರೀ ಅಣ್ಣ.
ಎಲ್ಲ ರಾಯರ ಕೃಪೆ ತಾಯಿ, ಎಲ್ಲ ರಾಯರ ಕೃಪೆ.
ಹ್ಞೂನ್ರಿ ಅಣ್ಣ.
ಯಾಕಂದ್ರೆ ನಾನು ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ ತಾಯಿ, ನಾನು ದೇವರಲ್ಲ, ನಾನು ಗುರುಗಳಲ್ಲ, ಆದ್ರೆ ನನ್ನಲ್ಲಿ ಮಾತಾಡೋ ಶಕ್ತಿ ಅವರು ತುಂಬಿದ್ದಾರೆ ಅಂದ್ರೆ ಇದೆಲ್ಲ ರಾಯರ ಕೃಪೆ ತಾಯಿ.
ಹಾ. ನಾ ಏನ್ ಅಂತೇನ್ರಿ ನಮ್
ನಾನು ನಿಮ್ಮಾಗೆ ಮನುಷ್ಯನೇ, ಆದ್ರೆ ಮಾತಾಡೋ ಶಕ್ತಿ ಒಂದು ಕೊಟ್ಟಿದ್ದಾರೆ ಅಂದ್ರೆ ಇದಕ್ಕೆ ನಾನು ಪುಣ್ಯವಂತ ಅನಿಸ್ತಾ ಇದೆ ತಾಯಿ.
ಇಲ್ಲ ಇಲ್ಲ ಇಲ್ಲ, ಕಷ್ಟ ಪರಿಸ್ಥಿತಿ ಬಂದಾಗ ಕೈ ಹಿಡಿದು ನಾನಿದೀನಿ ಅಂತ ಒಂದ್ ಹೆಜ್ಜೆ ಮುಂದ್ ಈ ರೀತಿ ಪ್ರತ್ಯಕ್ಷವಾಗಿ ಈ ರೀತಿ ಮಾತಿನ ಮುಖಾಂತರ ಹೇಳಿ ಕರ್ಕೊಂಡ್ ಹೋಗೋದೇ ಒಂದು ದೈವ ಸಂಕಲ್ಪ ರೀ, ನಿಜ ಹೇಳ್ಬೇಕಂದ್ರೆ.
ಸತ್ಯಮ್ಮ ತಾಯಿ, ಸತ್ಯ. ನಿಮ್ಮ ಊರ್ ಕಡೆಯಿಂದ ಸುಮಾರು ಜನ ಯಾವ್ದಮ್ಮ, ಬೈಲುವಂಗಳ?
ನಿಜವಾಗ್ಲೂ ರೀ. ಹಾ, ಬೈಲಹೊಂಗಲ್ರಿ.
ಅಲ್ಲಿಂದ ಆಗ್ಲಿ ಮತ್ತೆ ಬೆಳಗಾವಿಯಿಂದ ಆಗ್ಲಿ ಸುಮಾರು ಜನ ನನಗೆ ಕರೆ ಮಾಡ್ತಾ ಇರ್ತಾರೆ. ನನ್ನ ತಾಯಿಂದಿರು, ಅಣ್ಣ ತಮ್ಮಂದಿರು, ಎಷ್ಟು ಜನಗಳು ಕರೆ ಮಾಡ್ತಾ ಇದಾರೆ ಅಂದ್ರೆ ಎಲ್ಲರೂ ಆ ಕಡೆಯಿಂದ, ಹುಬ್ಳಿ ಕಡೆಯಿಂದ, ಗುಲ್ಬರ್ಗ, ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ಇನ್ನು ಹೊರದೇಶ ಕಡೆಯಿಂದ ನಮ್ಮ ತುಮಕೂರಲ್ಲಿ ಇರ್ತಕ್ಕಂಥವ್ರು ಬೇರೆ ಬೇರೆ ಕಂಟ್ರಿಲಿ ಇದ್ದಾರೆ, ಅವ್ರು ಕೂಡ ನನಗೆ ಕರೆ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದಾರೆ, ನನಗೂ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾನ್ರಿ ಅಣ್ಣ. ಹಾ, ನಿಜ ನಿಜ ನಿಜ. ನಿಜವಾಗ್ಲೂ.
ಅದೇ ಮುಖಾಂತರದಲ್ಲಿ ನೋಡಿ ರಾಯರು, ನೀನ್ ಇಂಡಿಯಾದಲ್ಲಿ ಇದೀಯಾ, ನಾನ್ ನಿಮ್ಮ ಇಂಡಿಯಾದಲ್ಲಿ ಇರೋರಿಗೆ ಮಾತ್ರ ನಾನು ನೋಡ್ತೀನಿ ಅಂತ ಹೇಳ್ತಾ ಇಲ್ಲ.
ಹಾ.
ರಾಯರ್ ಏನ್ ಹೇಳ್ತಾ ಇದಾರೆ, ನೀನ್ ಔಟ್ ಆಫ್ ಕಂಟ್ರಿ, ನೀನ್ ಎಲ್ಲೇ ಇದ್ರೂ ನೀನು ನನ್ನ ಮಕ್ಕಳು, ನೀವೆಲ್ಲ ನನ್ನ ಭಕ್ತಾದಿಗಳು ಏನಿದ್ದೀರಾ ನೀವೆಲ್ಲರೂ ನನ್ನ ಮಕ್ಕಳು, ನಿಮಗೆ ಏನಾದ್ರೂ ಕಷ್ಟ ಅಂತ ಬಂದ್ರೆ ನನ್ನ ಹೆಸರನ್ನು ಕೂಗಿ ಹೇಳು ಕಂದ, ನಾನು ಸದಾ ನಿನ್ನ ಜೊತೆ ಇರುತ್ತೇನೆ ಅಂತಂದು ಗುರು ರಾಘವೇಂದ್ರ ಸ್ವಾಮಿ ಅವರು ಹೇಳಿದ್ದಾರೆ ತಾಯಿ.
ಅಲ್ಲ, ನಿಜವಾಗ್ಲೂ ರೀ, ಅದು ನಾವು ಎಲ್ಲಿ ಕೂಗಿ ಕರಿತೀವಿ ಅಲ್ಲಿ ನಮಗ್ ಪ್ರತ್ಯಕ್ಷ ರೂಪದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರ ದರ್ಶನ ಕೊಟ್ಟೆ ಕೊಡ್ತಾರೆ. ಅದನ್ನ ನೋಡುವಂತ ಕಣ್ಣುಗಳು ಬೇಕ್ರಿ. ಅದು ಹೇಳ್ಬೇಕಂದ್ರೆ ನಿಜವಾಗ್ಲೂ ಅದು ಕಾಣತ್ತೆ.
ಹೌದಮ್ಮ.
ಈ ಪ್ರಕೃತಿ ತನ್ನನ್ನೇ ಎಲ್ಲಾ ರೀತಿಯಿಂದ ತೆರೆದುಕೊಂಡಿದೆ.
ಹ್ಮ್ ಹ್ಮ್.
ಅದನ್ನ ನೋಡುವಂತ ಒಂದು ಕಣ್ಣು ಬೇಕ್ರಿ. ಅದ್ ನಿಜ ಕಾಣ್ಸುತ್ತೆ ಅದೆಲ್ಲ.
ಹೌದಮ್ಮ.
ಅದು ಒಂದು ಮನಸ್ಸು ಸೂಕ್ಷ್ಮತೆಗೆ ಇಳ್ಕೊಂಡು ಅದನ್ನ ನೋಡ್ಬೇಕು ನಾವು ಪ್ರತ್ಯಕ್ಷವಾಗಿ.
ಹ್ಮ್
ಅದ ದರ್ಶನ ಹಾಗೆ ಆಗುತ್ತೆ ನಿಜವಾಗ್ಲೂ ರೀ.
ಹ್ಮ್ ಹ್ಮ್
ಅದಕ್ಕೆ ನೀವು ಸಹಾಯ ಸ್ಫೂರ್ತಿ ಈ ರೀತಿ ಮಾಡ್ತಾ ಇದೀರಲ್ಲ, ಅದಕ್ಕೆ ಎಷ್ಟು ಕೋಟಿ ಕೋಟಿ ನಿಮಗೆ ಅನಂತ ಕೋಟಿ ರೀ ಹೇಳ್ಬೇಕಂದ್ರೆ ಸಾಕಾಗಲ್ಲ ಅಷ್ಟ್ರಿ.
ಹ್ಮ್ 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 ಹ್ಮ್. ಇಲ್ಲಮ್ಮ, ಎಲ್ಲ ರಾಯರ ಕೃಪೆ. ಆಯ್ತಮ್ಮ, ಇವಾಗ ನೀವು 3.5 ವರ್ಷ ಆಯ್ತು, ನಿಮ್ಮ ಮಗುವಿಗೆ ನಡಿಯಕ್ಕೆ ಮತ್ತೆ ಕತ್ತು ನಿಂತ್ಕೊಂತ ಇಲ್ಲ ಅಂತ ಹೇಳಿದ್ರಿ. ಆದ್ರೆ ಇವಾಗೆಲ್ಲ ನಿಂತ್ಕೊಂಡು ಖುಷಿಯಾಗಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು ತಾಯಿ. ಯಾವಾಗ್ಲೂ ತಾಯಿ ಹೊಟ್ಟಿ ತಣ್ಣಗಿರ್ಬೇಕು, ಯಾವತ್ತೂ ಅಳು ದುಃಖ ಅನ್ನೋದು ನಿಲ್ಲಿಸಿ ತಾಯಿದ್ದು ಹೊಟ್ಟೆಯನ್ನು ತಣ್ಣಗಿರ್ಲಿ ಅಂತಂದು ನಾನು ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ ತಾಯಿ.
ಹಾನ್ರಿ.
ಖಂಡಿತ ಒಳ್ಳೇದಾಗ್ಲಿ.
ಆಯ್ತು.
ನಿಮ್ಮ ಜೊತೆ ಮಾತಾಡೋದಕ್ಕೆ ನನಗೆ ತುಂಬಾ ಖುಷಿ ಆಯ್ತು ತಾಯಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಆಯ್ತು ರೀ.
ಇದೇ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿ ಅವರು ಎಲ್ಲರನ್ನೂ ಕಾಪಾಡ್ಲಿ ಎಂದು ರಾಯರ ಪಾದವನ್ನು ಹಿಡಿದು ಕೇಳುತ್ತೀನಿ ತಾಯಿ.
ಆಯ್ತು ರೀ ಅಣ್ಣ, ನಮಸ್ತೆ ರೀ.
ಆಯ್ತಮ್ಮ, ಶುಭವಾಗ್ಲಿ ತಾಯಿ.
ನಮಸ್ತೆ ರೀ ಅಣ್ಣ ರೀ.